ಕಾಮುಕರೆಲ್ಲ ಬಂದು ಫಿಲಮ್ ನೋಡ್ಬೇಕು.
ಸೂಪರ್ ಆಗಿದೆ, ಎಲ್ಲ ಇಷ್ಟ ಆಯ್ತು ಫಿಲಮ್ ಅಲ್ಲಿ. ಬಾಸ್ ಸಖತ್ತಾಗಿದ್ದಾರೆ, ಕಿಚ್ಚ ಅಂತೂ ರಾಕಿಂಗ್ ಫುಲ್ಲು ಸಖತ್ತಾಗಿದೆ.
ಸೂಪರ್ ಆಗೈತೆ ಗುರು, ಚೆನ್ನಾಗೈತೆ. ರೇಟಿಂಗ್ ಏಟ್ ಟು ಫೈವ್ ಕೊಡ್ತೀನಿ ಗುರು.
ಮೂವಿ ಮಾತ್ರ ಸೂಪರ್,
ಮೂವಿ ಸೂಪರ್ ಆಗಿದೆ. ಮಸ್ಟ್ ವಾಚ್ ಮೂವಿ, ಎಲ್ಲರೂ ದಯವಿಟ್ಟು ಬಂದು ಥಿಯೇಟರ್ ಸಿನಿಮಾ.
ಸೂಪರ್ ಆಗಿದೆ ಬ್ರೋ, ನೀವು ನೋಡಿ ಒಂದ್ಸಲ.
ಅಭಿಮಾನಿಗಳಿಗೆ ಮಾಡಿರೋ ಮೂವಿ ಇದು, ನೋಡ್ಲೇಬೇಕು. ಮ್ಯಾಕ್ಸ್
ಮಾಸ್ ಮೂವಿ ಸಖತ್ತಾಗಿದೆ,
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ movie. Two point five years ಆದ್ಮೇಲೆ ನಮ್ಮ ಬಾಸ್ ಬಂದಿದ್ದಾರೆ, ಹೋಗಿ ನೋಡ್ರಿ ಎಲ್ಲರೂ ಥಿಯೇಟರ್.
ಸೂಪರ್ ಮೂವಿ ಚೆನ್ನಾಗಿದೆ.
ಹಂಗಂದ್ರೆ ಸರಿ, ಎಲ್ಲ ನೋಡಿ.
ಚೆನ್ನಾಗಿತ್ತು, ಚೆನ್ನಾಗಿದೆ, ಚೆನ್ನಾಗಿದೆ. ಮಾಸ್ ಎಂಟ್ರಿ, ಮಾಸು ಸೂಪರ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್ ಅಣ್ಣನ ಪಿಕ್ಚರ್ ಸೂಪರ್ ಕಿಚ್ಚ.
ಪೂರ್ತಿ ಮ್ಯಾಕ್ಸಿಮಮ್ ಮಾಸು. ಬಾಸ್ ಮಾತ್ರ ಕ್ಲೈಮ್ಯಾಕ್ಸ್ ಅಲ್ಲಿ ಮಾತ್ರ ಹೇಳಕ್ಕೆ ಆಗಲ್ಲ, ನೆಕ್ಸ್ಟ್ ಲೆವೆಲ್ ಮಾತ್ರ. ಒಂದೊಂದು ಸೀನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಬ್ಲಾಸ್ಟಿಂಗ್ ಆಗಲಿ, ಸೂಪರ್ ಹೇಳಿದ್ದು.
Full super bro, full Max
full mass.
ಆಗಿದೆ. ಖಂಡಿತವಾಗ್ಲೂ ಬಂದು ಥಿಯೇಟ್ರಲ್ಲೇ ನೋಡಿ, ಹಿಂಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಬಾಸ್ ಆಲ್ವೇಸ್, ನಮ್ಮ ಬಾಸೇ ಸಪೋರ್ಟ್, ನಮ್ಮ ಬಾಸೇನೆ ಅವಸಮ್, ನಮ್ಮ boss next level. Thank you.
ಎರಡು ವರ್ಷಕ್ಕೆ
ಚೆನ್ನಾಗಿದೆ
ಸರ್, ಸೂಪರ್ ಆಗಿದೆ. ಆಕ್ಟಿಂಗ್ ಸರ್ ಮಸ್ತ್, ಏನಿದ್ರು ಸೂಪರ್ ಆಗಿ ಮಾಡಿದ್ದಾರೆ. ಅದ್ಭುತ ಫಿಲಮ್. ಎರಡು ವರ್ಷ ಅದಕ್ಕೂ ಒಳ್ಳೆ ಭರ್ಜರಿ ಊಟ ಕೊಟ್ಟಿದ್ದಾರೆ. ಕ್ರಿಸ್ಮಸ್ಗೆ ಅದಕ್ಕೂ ಬಿರಿಯಾನಿ ಊಟ ಹಾಕಿದ್ದಾರೆ ಸರ್. ಸೂಪರ್ ಆಗಿದೆ ಮೂವಿ.
ಹೆಂಗಿತ್ತು?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚಿತ್ರದುರ್ಗದಿಂದ ಬಂದಿದ್ದೆ. ಒಂದು ಏನೋ ಒಂದು ಬಾಸ್ ಅಭಿಮಾನಿಗೆ ಒಂದು ಥ್ರಿಲ್ ಕೊಡ್ತೀರಾ ಅಂತ ಹೇಳಿದ್ರು, ಅದು ನೋಡೋಣ ಅಂತಾನೆ ಬಂದೆ. ಅದೇ ನಾವ್ ಏನ್ ಅಂದ್ಕೊಂಬಂದೆ ಅದಕ್ಕಿಂತ ಡಬ್ಬಲ್ ಸಕ್ಕತ್ತಾಗಿ ಕೊಟ್ಟಾರೆ. ಮೂವಿ ಮಾತ್ರ ಸೂಪರ್ ಆಗೈತೆ. ಜೈ ಕಿಚ್ಚ ಬಾಸ್.
ಸಖತ್ತಾಗಿತ್ತಣ್ಣ. ಮ್ಯಾಕ್ಸ್ ಅಂತೂ ಮ್ಯಾಕ್ಸಿಮಮ್ ಇತ್ತು. ನನಗೆ ಅದು ಇದು ಏನಂತಾರೆ, ಆ ದುರ್ಗಾದು ಸೀನ್ ಬರುತ್ತಲ್ಲ, ಅದಂತೂ ಸಖತ್ತಾಗಿ ಇಷ್ಟ ಆಯ್ತಣ್ಣ. ಸಾಂಗ್ ಅಂತೂ, ಅವರು ಡೈಲಾಗು, ಮಸ್ತ್ ಆ್ಯಕ್ಟಿಂಗ್ ಅಣ್ಣ.
ಫುಲ್ ಒನ್ ನೈಟ್ ಅಲ್ಲಿ ನಡೆಯುತ್ತೇನಾ?
ಓ, ಇನ್ನೊಂದ್ಸತಿ ನಾನು ಬ್ಲ್ಯಾಕಲ್ಲಿ ಬರ್ತೀನಿ, ಟೆನ್ ತರ್ಟಿಗೆ ಬರ್ತೀನಿ ಅಣ್ಣ. ಮಸ್ತಾಗೈತೆ. ಮ್ಯಾಕ್ಸ್ ಅಂತೂ maximum three sixty five days ಓಡ್ಬೇಕಣ್ಣ.